ಅವ ಹಾ ಹಿಟ್ಟ ಬಂತ ಗುರುಗಳು ಹಿಂಗ ಸಾಗರ ಬಿದ್ದು ಊದ್ಬೈತ ಹಿಂಗೆ ಬೆಳಗಿದ್ರು ಗುರುಗಳಿಗೆ ಗಂಟೆ ಬೇಕೈತೆ ಹ್ಮ್ ಅಂದ್ರಿ ಇವ ಮಾಡಿದ ಹುಡುಗ ಒಬ್ಬನ ತಾಯಿಗೆ ಒಬ್ಬನ ಮಗ ಅವ ತಾಯಿ ಸಾಕ್ಷ ಸಾಕಾಗಿ ಹೋಗಿತ್ತು ಗುರುಗಳು ಆಶೀರ್ವಚನ ಪ್ರವಚನ ಮಾಡಿ ಊರು ಬಿಟ್ಟು ಹೊಂಟಿದ್ರು ತಾಯಿ ತನ್ನ ಮಗನ ಕರ್ಕೊಂಡು ಬಂದ್ಲು ಎಪ್ಪಾ ಏನ್ ತಾಯಿ ಯಪ್ಪ ಇರೋ ಒಬ್ಬನ ಮಗ ಅದನ ಬಹಳ ಉಡಾಳದನ ಏನು ಸಾಲಿಗೆ ಹೋಗಂಗಿಲ್ಲ ಏನು ಕಲಿಯಂಗಿಲ್ಲ ನಿಮ್ಮಿಂದ ಕರ್ಕೊಂಡು ಹೋಗಿ ಸ್ವಲ್ಪ ಉದ್ದಾರ ಮಾಡ್ರಿ ಅಂತ ಹೇಳಿದ ತಾಯಿ ಗುರುಗಳು ಏನಪ್ಪಾ ನಮ್ಮ ಸೇವಾ ಮಾಡ್ತೀಯೋ ಮಾಡ್ತೀನಿ ಗುರುಗಳು ಅಂದ ಆಯ್ತು ಬಾರಪ್ಪ ಅಂತೇಳಿ ಗುರುಗಳು ಅವನ್ನ ಹಿಂದಿಂದ ಕರ್ಕೊಂಡು ಹೋದ್ರು ಒಂದ್ ಊರಿಗೆ ಹೋಗೋಣ ಇವೇನು ಮಾಡವ ಸೇವಾ ಮಾಡವಲ್ಲ ಶಿಸ್ತು ಊಟ ಮಾಡೋದು ಮಲ್ಕೊಳೋದು ಗುರುಗಳು ಮೂರು ದಿವಸ ನೋಡಿದ್ರು ನಾಲ್ಕು ದಿವಸ ನೋಡಿದ್ರು ಐದು ದಿವಸ ನೋಡಿದ್ರು ನೀ ಎದಕ್ಕೆ ಬಂದಿದೀ ಅಂತ ಕೇಳಿದ್ರೆ ನಿಮ್ಮ ಶೇವ ಮಾಡೋಕೆ ರೀ ಗುರುಗಳ ಹಂಗಾದ್ರೆ ನಾ ಸ್ನಾನ ಮಾಡಬೇಕು ಸ್ವಲ್ಪ ನೀರು ಕಾಯಿಸ್ಪಾ ಅಂತ ಹೇಳಿದ್ರು ಗುರುಗಳ ನಾ ಕಾಯಿಸಕ್ಕೆ ಹೊಲ್ಯಂಗೆ ರೀ ನೀರು ಕಾಯಿಸ ಕೊಲೆಂಗ್ ನಾ ರೀ ನನಗೆ ಜಲಕಂಠಕ ಐತೆ ಅಂತ ಹೇಳ್ಯಾರ ಜ್ಯೋತಿಷರಂದವ ನಾನು ನೀರು ಕಾಸಬೇಕು ಇಲ್ಲ ನೀರು ತರಕ ಹೋಗ್ಬೇಕು ಕಾಲು ಜಾರಿ ಸತ್ಯ ಅಂದ್ರೆ ನಿಮ್ಗೆ ಅಪ್ಪವಾದ್ರಿ ಗುರುಗಳ ಮತ್ತು ನೀವು ಹೂವು ಅಂದ್ರೆ ಹೋಗ್ತೀನಿ ನೀರು ತರಕ ಅಂತ ಗುರುಗಳಂದ್ರೆ ಬ್ಯಾಡ್ ಬಿಡಪ್ಪ ಆಯ್ತು ತಾವ ನೀರು ಕಸೊಂಡ್ರು ನೋಡಪ್ಪ ನಾನು ಸ್ನಾನ ಮಾಡಿ ಲಿಂಗ ಪೂಜೆ ಕೊಡ್ತೀನಿ ಅಲ್ಲಿ ಮುಂದೆ ಬಿಲ್ವ ಪತ್ರಿ ಅದ ಹೋಗಿ ಸ್ವಲ್ಪ ಬಿಲ್ಪತ್ರಿ ಬಾ ಗುರುಗಳ ನಾನು ನಿಮ್ಮ ಸೇವಾ ಮಾಡಕ ಬಂದೀನಿ ನಾವು ಅಲ್ಲಿ ಅನ್ನೋಂಗಿಲ್ಲ ಆದರೆ ನನಗೆ ಮರ ಕಂಟಕೈತೆ ಮ್ಯಾಲೆ ಮರ ಹತ್ತಿ ಬಿಲ್ಪತ್ರಿ ಕೀಳುವಾಗ ಧುಪ್ ಅಂತ ಜಾರಿ ಬಿದ್ದು ನಾನು ಸತ್ತಂದ್ರೆ ನಿಮಗೆ ಅಪ್ಪೋದ ಬರ್ತಿತ್ತು ರೀ ಗುರುಗಳ ಹೆಂಗೆ ರೀ ಮತ್ತೆ ತಗೋಂಬ ಅಂದ್ರೆ ತಗೊಂಡು ಬರ್ತೀನಿ ಬ್ಯಾಡಗುಡಪ್ಪ ಅಂದ್ರೆ ಗುರುಗಳು ಸರಿ ಒಂದು ಎರಡು ಮೂರು ದಿವಸ ಆದಮೇಲೆ ನೋಡಪ್ಪ ಇವತ್ತು ಭಕ್ತರು ಯಾರು ಭಿನ್ನ ಹೇಳಿಲ್ಲ ಎದ್ದಲಿಗೆ ತಂದು ಕೊಡಕತ್ತಿರ ಖರ್ಚಿ ಕೈ ಉಂಡಿ ಅದಕ್ಕೆ ಸ್ವಲ್ಪ ಅಡಿಗೆಯಾರ ಮಾಡ ಅಂತ ಹೇಳಿದರು ಗುರುಗಳ ನಾ ಮಾಡಕ್ಕೆ ಒಲ್ಯನಂಗಿಲ್ಲ ನಿಮ್ಮ ಸೇವಾ ಮಾಡಕ್ಕೆ ಬಂದೀನಿ ಆದರೆ ನನಗೆ ಅಗ್ನಿ ಕಂಠಕ್ಕೈತೆ ಅಂದೇವ ಗುರುಗಳಂದ್ರೂ ಇವ ಏನೋ ಮಾಡವಲ್ಲ ಸರಿ ಬಿಡಪ್ಪ ನಾಳೆ ಗುರುವಾರ ನಾ ಮೌನ ತಾಳ್ತೀನಿ ಮಾತಾಡೋಂಗಿಲ್ಲ ನೀನು ನಾನೇನೇನು ಸನ್ನಿ ಮಾಡ್ತೀನಿ ಅದನ್ನು ಕೊಡಬೇಕು ನೋಡು ಆಯ್ತು ಗುರುಗಳಂದ ಮರದಷ್ಟು ಗುರುವಾರ ಇತ್ತು ಸ್ನಾನ ಮಾಡಿದ್ರು ಗುರುಗಳು ಸ್ನಾನ ಮೇಲೆ ಮಾತಾಡ್ತಿದ್ದೆಲ್ಲ ಗದ್ದಿಗೆ ಹಾಸಿದ ದೊಡ್ಡ ಹಿಂಗೆಲ್ಲ ಮಣಿ ಇತ್ತು ಮಣಿ ಮೇಲೆ ಗಂಟಿ ಛತ್ರಿ ಚಾಮರ ಅಭಿಷೇಕದ ಎಲ್ಲ ಸಂಪತ್ತು ಇಟ್ಟ ಸಂಪತ್ತು ಇಟ್ಕೊಂಡು ಗುರುಗಳು ಬಂದು ಪೂಜೆ ಮಾಡ್ಕೊಂಡು ಕತ್ತಿದ್ರು ಅವ್ರು ಮಾತಾಡೋಂಗಿಲ್ಲ ನೋಡು ಸನ್ನಿ ಮಾಡಬೇಕು ಮೌನಿದ್ರು ಗುರುಗಳು ವಿಭೂತಿ ವಿಭೂತಿ ಎಲ್ಲ ದರ್ಶನ ಮಾಡಿಕೊಂಡು ಎಡಗೈ ಲಿಂಗ ತಗೊಂಡು ಆ ಏನಾಯ್ತು ಗುರುಗಳು ಶಿಷ್ಯಗಳಿರ್ತಾರೆ ಅಂದ್ರೆ ಊದುಬತ್ತಿ ಕೊಡು ಅಂದ್ರೆ ಇವ ಹ್ಞೂ ಹ್ಞೂ ಅಂದ ಮಾವನಿದ್ರಲ್ಲ ಗುರುಗಳು ಅವರುಗಳು ಹಿಂಗ ಸಾಗರ ಬಿದ್ದ ಊದ್ಬತ್ತಿ ಬೆಳಗಿದ್ರು ಗುರುಗಳಿಗೆ ಘಂಟಿ ಬೇಕೈತೆ ಹ್ಞೂ ಹ್ಞೂ ಅಂದ್ರೆ ಇವ ಹಾಂ ಮಾಡಿದ ಗಂಟಿ ಕೊಡಂತ ಗುರುಗಳು ಕೇಳ್ಕತ್ತಾರ ಹ್ಮ್ ಇವ ಹ್ಮ ಮಾಡಿದ ಗುರುಗಳಿಗೆ ಶಿಟ್ಟ ಬಂತು ತೆಂಗಿನಕಾಯಿ ಇತ್ತು ಗುರುಗಳು ಕಾಯ್ ತೊಗೊಂಡ್ರಿ ಹ್ಮ್ ಹೊಡಿತಿ ನೋಡ ನಿನಗಂದ್ರ ಅವನ ಮಗ್ಳ ಗುಂಡ್ಕಲ್ಲಿತ್ತು ಗುರುಗಳು ಯಾವಾಗ ಹ್ಮ್ ಅಂದ್ರೆ ಇವ ಹ್ಮ್ ಅಂದ ಆ ಹ್ಮ್ ಇವಾಗ ಗುರುಗಳಿಂಗ ಕೈ ಎತ್ತದಕ್ಕ ಗುಂಡು ಕಲ್ತು ಗುರುಗಳು ತೆಲಿ ಪಟ್ ಅಂತ ಹೊಡ್ದ್ ಎರಡು ಹೋಳ ಅಂತ ಗುರುಗಳು ಅಲ್ಲೇ ಐಕ್ಯಾದ್ರ ಗುರುಗಳು ಇಂಥವಿದ್ರೆ ಏನು ಮಾಡೋದಾದ ಸುಮ್ಮನೆ ಒಲಿಯಂಗಿಲ್ಲ ಗುರು ಎಂತೊಲಿವನೋ ಗುರು ನಿನಗೆ ಎಂತ ನಾ ಗುರು ದೊರಕಿದ ಗುರು ದೊರಕಿದ ಪರಮಾನಂದ ಬೋಧೆಯಿಂದ ಗುರು ದೊರಕಬೇಕಾದ್ರ ಬಹಳ ಪುಣ್ಯ ಬೇಕು ಶರೀಫ್ನಿಗೆ ಎಂಥ ಗುರುಗಳು ದೊರೆತಿದ್ರು ಅಂದ್ರೆ ಯೋಗ್ಯವಾದ ಗುರುಗಳು ಸಿಕ್ಕಿದ್ರು ಎಂಥ ಶಕ್ತಿ ಇತ್ತು ಗುರುಗಳಲ್ಲಿ ಅಖಂಡವಾದಂಥ ಶಕ್ತಿ ಇತ್ತು ಅಂತಪ್ಪ ಗುರುಗಳು ಸೇವಾ ಮಾಡೋಬೇಕಾದ್ರೆ ಪುಣ್ಯ ಮಾಡೋ ಇರಬೇಕು ಆಗಿನ ಕಾಲದ ಗುರುಕುಲದ ಪದ್ಧತಿಗಳು ಇದ್ದವು ಆದ್ರೆ ಈಗಿನ ಕಾಲದಾಗ ಹುಡುಗರಿಗೆ ಪಾಠ ಹೇಳೋದು ಬಹಳ ಕಷ್ಟ ಅದ ನಮ್ಮ ಆಲಮೇಲೆ ಹುಡುಗರು ಕರ್ಕೊಂಡು ಸರ್ ಹಂಪಿ ತೋರ್ಸಕ್ಕೆ ಹೋದ್ರಂತ ಹಂಪಿ ತೋರ್ಸಕ್ಕೆ ಕುಂತಾವ್ ಇಂತವ ಹಂಪಿ ನೋಡಿರಿ ಅಣ್ಣ ಹಂಪಿನ ಹಂಪಿ ನೋಡಿರಿ ವಿಜಯನಗರ ಸಾಮ್ರಾಜ್ಯ ಹಂಪಿ ಕರ್ಕೊಂಡು ಹೋಗ್ಬೇಕಂತೇಳಿ ಪಾಪ ನಮ್ಮ ಆಲ್ಮೇಲೆ ಸರ್ ಹುಡುಗರು ಕರ್ಕೊಂಡು ಹಂಪಿ ತೋರ್ಸಂದು ಬರ್ಬೇಕಂತ ಕರ್ಕೊಂಡು ಹೋದರು ಭಸ್ನಾಗ ಅಲ್ಲೆಲ್ಲ ಹಂಪಿಯೊಳಗ ವಿಜಯನಗರ ಸಾಮ್ರಾಜ್ಯ ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯ ಮುತ್ತು ರತ್ನಗಳನ್ನು ಬಳ್ಳದಿಂದ ಅಳಿದಿರತಕ್ಕಂಥ ಜಿಲ್ಲೆ ಬಳ್ಳಾರಿ ಶ್ರೀವಂತರ ನಾಡು ರಾಜಾರಾಮ್ ಮೋಹನ್ ರಾಯರು ಆನೆಗೊಂದಿ ಅರಸ ಭಾಳ ವಿಚಿತ್ರವಾಗಿರತಕ್ಕಂಥ ಸಿರಿತನದ ನಾಡು ಅವೆಲ್ಲ ಬಳ್ಳಾರಿ ಜಿಲ್ಲೆ ಅಂದರೆ ಮುತ್ತು ರತ್ನಗಳನ್ನ ಈ ಹೆಂಗ ನಾವು ಸಂತೆಗ ಜೋಳ ಅಕ್ಕಿ ಮಾರ್ಕೆ ಹಂಗ ಬಂಗಾರ ಬೆಳ್ಳಿ ಮುತ್ತು ರತ್ನ ಶೇರುಗಟ್ಟಲೆ ಮಾಡಿದಂಥದ್ದು ಅಂತ ಹಂಪಿಗೆ ಕರ್ಕೊಂಡೋದ್ರು ಎಲ್ಲ ಹುಡುಗರು ಕರ್ಕೊಂಡು ಹೋದ್ರು ಅಲ್ಲಿ ಉದ್ದನ ವೀರಭದ್ರ ಸಾಶ್ವಿಕಾಳ ಗಣಪತಿ ಕಲ್ಲಿನ ರಥ ಆ ಪಂಪಾ ಸರೋವರ ರೂಪಾಕ್ಷನ ಸರೋವರ ಇವೆಲ್ಲ ತೋರಿಸ ನೋಡ್ರಿ ತಮ್ಮ ಇದು ಕಲ್ಲಿನ ರಥ ಈಗ ಇವೆಲ್ಲ ಶಿಲೆಗಳು ಕಲ್ಲಿಗೆ ಹಿಂಗೆ ಹೊಡೆದ್ರೆ ಸಂಗೀತ ನುಡಿತಾವ ಸಪ್ತ ಸುರ್ಯ ನುಡಿತೇವ ಹಿಂಗ ಅಂತ ಉಳ್ಕೊಂಡು ಗುರುಗಳು ತೋರ್ಸಂತ ತೋರ್ಸಂತ ಬರೋದ್ರೊಳಗ ಇವು ನಮ್ಮ ಆಲಮೇಲದು ನಾಲ್ಕೈದು ಹುಡುಗರು ಗುರುಗಳನ್ನ ಮತ್ತು ಉಳಿಕಿದ ಹುಡುಗ್ರನ್ನ ಬಿಟ್ಟು ಮುಂದೆ ಓಡಿ ಬಂದಿದ್ರು ತಪ್ಪಿಸ್ಕೊಂಡು ಮುಂದೆ ತಪ್ಪಿಸ್ಕೊಂಡು ಓಡಿ ಬಂದಿದ್ರು ಅಲ್ಲಿ ಬಹಳ ಚಂದ ಇಲ್ಲಿ ನಿಮ್ಮ ಬಸವಣ್ಣದನಲ್ಲ ಬಸವಣ್ಣ ಅಷ್ಟು ಚಂದ ಬಸವಣ್ಣ ಇದ್ದ ಹುಡುಗರು ಸುಮ್ಮರಲಿಲ್ಲ ಆ ಬಸವಣ್ಣನ ನೋಡಿ ಒಬ್ಬ ಏನು ಮಾಡಿದ ಏ ಬಸವಣ್ಣ ಬಹಳ ಚಂದದ ಅದ ನಾನು ನೋಡಂಬ ಅಂತ ಹೇಳ್ಕೊಂಡು ಆ ಬಸವಣ್ಣನ ಮೂಗಿನಾಗ ಬಳ್ಳು ಒಬ್ಬ ಒಬ್ಬವ ಬಸವಣ್ಣನ ಮೂಗುನಿಗೆ ಯಾವಾಗ ಬಸವಣ್ಣನ ಮೂಗುನಿಗೆ ಒಬ್ಬ ಹುಡುಗ ಬಳ್ಳು ತುರುಕಿದ ಬಳ್ಳು ತುರುಕಿದ ತಕ್ಷಣಕ್ಕೆ ಬಸವಣ್ಣನ ಸೊಳ್ಳ್ಯಾಗ ಮೂಗನ್ಯಾಗ ಕೆಂಪು ಚೋಳು ಕುಂತಿತ್ತು ಒಂದು ಹಳೇ ಜೇತ ಯಾವಾಗ ಇವ ಆ ಬಳ್ಳು ತುರುಕದ ಚೋಳು ಅಂತ ಕೈ ತಗದ ಎರಡನೇ ನಂಬರ್ ಹುಡುಗ ಇವ ದೋಸ್ತ ಏನಾಯ್ತು ಏನೋ ತಣ್ಣಗೈತು ದೋಸ್ತ ಬಸವಣ್ಣ ಮೂವನಾಗ ಬಳ್ಳ ಇಟ್ಟ್ರಜನ್ಯಾಗ ಇಟ್ಟಂಗ್ತು ಪ್ರಜನ್ಯಾಗ ಅಂದ ಇವ ಮೊದಲ ಕನ್ನಡ ಶಾಲೆ ಹುಡುಗರು ದೋಸ್ತ ಹ್ಮ್ ನಾನು ಎಳೆ ನಂಬರ್ ಹುಡುಗಂತ ನಾನು ಬಳ ತುರುಕ್ತಿನಿ ಅಂದ ಇವ ಚೋಳು ಕಳಿಸ್ ನೀ ಹುಡುಗ ಬಾಳ ಆನಂದ ಆಗುತ್ತೆ ಅಂದ ಎಳೆ ನಂಬರ್ ಹುಡುಗನ ಬಳ ತುರುಕಿದ ಚೋಳು ಕಟ್ಟಂತ ಹುಡ್ತಿವ ಮಾಡಿದ ಮೂರನೇ ನಂಬರ್ ಹುಡುಕ್ ಅಂತ ಏನಾಯ್ತು ಏನೋ ತಣ್ಣಗೈತೋ ದೋಸ್ತ ಬಸವಣ್ಣನ ಮೂಗ ಬರುಕ್ನಾಗ ಬಳ್ಳಿಟ್ಟಂಗೆ ಆತ್ ನೋಡಂದು ಇವ ಚೋಳು ಕಡೆ ಚಂದವ ಆವಾಗ ಮೂರನೇ ನಂಬರ್ ಹುಡುಗ ದೋಸ್ತ ಹ್ಞೂ ನಾನು ಇವು ಸ್ವನ್ನೆಗಳು ಸಿಗ್ನಲ್ಗಳು ಏನಿದ್ರು ಕನ್ನಡ ಶಾಲೆಗೆ ಇಂಗ್ಲೀಷ್ ಮೀಡಿಯಮ್ದಾಗಿಲ್ಲ ಕನ್ನಡ ಶಾಲೆಗ ಪಾಠ ಹೇಳುವಾಗ ಬಂದಿರಂಗ್ ಬಿಟ್ಟವಲ್ಲ ಸರ ಏನು ಸುಮ್ ಸುಮ್ಮನೆ ಅವಾಗ ಹೋಗಿ ಸುಮ್ಮನೆ ಒಬ್ಬನ ಹೋಗಲ್ಲ ಅವ ಹಿಂಗೆ ಸುತ್ತ ಬಂದು ಕಿಡಕಿಯಾಗ ನೋಡ್ತಾನೆ ತಮ್ಮ ದೋಸ್ತನ ಹ್ಞೂ ಕರ್ಕೊಂಡ್ ಹೋಗ್ಬೇಕಲ್ಲ ಹೊರಗೆ ಪಾಟೀಚಿಲ್ಲ ಅಲ್ಲೇ ಬಿಟ್ಟು ಇವ್ ಕನ್ನಡ ಸಲಗ ಮಜ ಜೀವನ ಹ್ಞೂ ಅದ್ರ ನೀವ ಸರ್ ಏನು ಸುಮ್ ಸುಮ್ಮನೆ ಯಾಕೆ ತಮ್ಮ ದೋಸ್ತವ್ರಿಗೆ ಹೋಗ್ಯನಲ್ಲ ಇವ್ರು ಕ್ರಿಕೆಟ್ ಗ್ರೌಂಡ್ಗೆ ಹೋಗ ಮಕ್ಕಳು ಇವರು ಇವ್ ಸಿಗ್ನಲ್ ಏನಿದ್ರು ಕನ್ನಡ ಸಲಗ ಇಂಗ್ಲೀಷ್ ಮೀಡಿಯಮಿಗೆ ಏನಿಲ್ಲ ಇಂಗ್ಲೀಷ್ ಮೀಡಿಯಮಿಗೆ ಸೈಲೆ ಕೀಪ್ ಮೈ ಲುಕ್ ಮೀ ಹಿಂಗ ಕುಂತರ ಗಾಡಿ ಕುಂತ ಹಿಂಗ ಈ ಕನ್ನಡ ಸಲೆಗೆ ಮಾಸ್ತರ್ ಯಾರು ಹುಡುಗರು ಯಾರು ಯಾವ ಚೀರ್ತವೋ ಯಾವ ಅಳುತ್ತವು ಗೊತ್ತಾಗಂಗಿಲ್ಲ ಒಟ್ಟ ಒಟ್ಟ ಗೊತ್ತಾಗಂಗಿಲ್ಲ ಏನ ಸಿಗ್ನಲ್ ಏನಿದ್ರು ಕನ್ನಡ ಸಲಯಾಗ ಹಂಗ ಇವ ಮೂರೇ ನಂಬರ್ ಹುಡುಗ ಅಂದ ದೋಸ್ತ ಹ್ಞೂ ತುರುಕು ಆ ಮೂರ್ಯದವನು ಬಳಿ ತುರುಕ ಅವನೀ ಚಳು ಕಟ್ಟಿ ಅನ್ನ ಕತ್ತಿದ್ದ ಅದ ಸಮಯಕ್ಕೆ ಪಾಪ ಮಾಸ್ತರ್ ಬಂದ ಏಯ್ ಇಲ್ಲೇನು ಮಾಡಕ್ಕೆ ಮಾಡಕತ್ತಿರು ಅಂದ ಸರ ಏನ ತಣ್ಣಗೈತ್ರಿ ಬಸ್ವಣ್ಣ ಮೂಗಿನಾಗ ಅಂದ ಹುಡುಗರು ಇವ ನಮ್ಮ ಆಲಮೇಲೆ ಹುಡುಗರು ಪಾಪ ಮಾಸ್ತರ್ ವಿಚಾರ ಮಾಡಬೇಕಿಲ್ಲ ಏ ಭಾಳ ತಣ್ಣಗದ ಹೂನ್ರಿ ಸರ್ ಭಾರಿ ತಣಗದ ಭಾರಿ ತಣಗದ ಅಂದ್ರೆ ಅಂದ್ರ ಅಂತ ನಾನು ಅಂತ ಅಂದ ಮಾಸ್ತಾರ ಇವ್ ಕಾದ ಬೇಕಾಗಿತ್ತು ಬ್ಯಾಡ ಅಂತ ನಾಲ್ಕನೇ ನಂಬರ್ ಅಂತ ನನ್ನ ಮನೆ ನನ್ನ ಮೊನ್ನೆ ಹೊಡೆದಾನವ ಮನೆ ಮೊನ್ನೆ ನೀವು ಮಗ ಹ್ಮ್ ಅಂದ ನಾನು ತುರುಕ್ಲಾತಮ್ಮ ಸರ ತುರುಕುರಿ ಏನೋ ತಣ್ಣಗೈತ್ರಿ ಅಂದ ಪಾಪ ಮಾಸ್ತಾರನ ಬಂದು ಬಳ ತುರುಕದ ಚೋಳು ಕಟ್ಟ ತುಳು ಎಪ್ಪಾ ಚೋಳು ಅಂದ ಹೌದ್ರಿ ಸೋರು ಅಂದ್ ಇವು ಬರೇ ನಾವ ಸೋರ್ಸಿ ಅಂದ್ರೆ ಅಂಗ ಸೋರು ಸೋರು ಬೇಕಲ್ಲ ಕಾರಣ ವಿದ್ಯಾ ವಿದ್ಯೆ ಅನ್ನೋದು ಹಂಗಿರ್ತದೆ ಈ ಲೋಕದಾಗ ಆ ವಿದ್ಯೆಯ ತಾಕತ್ತ ಬಹಳ ದೊಡ್ಡದದ ಗುರುವಿನಿಂದ ವಿದ್ಯೆಯನ್ನು ಪಡಿಬೇಕಾದ್ರೂ ಪೂರ್ವ ಜನ್ಮದ ಸುಕೃತ ಬೇಕಲ್ಲ ಗುರುವಿನ